ಸಮೀವುಲ್ಲಾ ಅವರಿದ್ದಾರೆ, ಸಮೀವುಲ್ಲಾ ಮಾತಾಡ್ಸ್ಬಿಡ್ತೀನಿ.
ಸರ್, ನಾನು ಒಂದು ಸ್ಟೇಟ್ಮೆಂಟ್ ಕಂಪ್ಲೀಟ್ ಮಾಡ್ತೀನಿ ಸರ್ ಅಲ್ಲಿ.
ಸಮೀವುಲ್ಲಾ ಅವರೇ, ನನ್ನ ಪಾಯಿಂಟ್ ಏನಂದ್ರೆ ಸಮೀವುಲ್ಲಾ ಅವರೇ, ಈಗ dk shivakumar ಅವ್ರನ್ನ ಮೆಂಟಲಿ ಹೆದರಿಸುವಂಥ ಕೆಲಸಗಳ ಇದು. ನೀವು ಈ ಹುದ್ದೆಗೆ ಸ್ಪರ್ಧಿ ಅಲ್ಲ, ನಾವು ಅಷ್ಟು ಸುಲಭಕ್ಕೆ ನಿಮಗೆ ಈ ಚೇರನ್ನು ಬಿಟ್ಕೊಟ್ಬಿಡಲ್ಲ ಅನ್ನೋ ಒಂದು ಮೆಸೇಜು ಸಿದ್ದರಾಮಯ್ಯ ಅವರ ಬಣದ ಕಡೆಯಿಂದ ಹೋಗ್ತಿದ್ಯಾ ಅಂತ.
100% ಅದು ಒಂದು ಕ್ಯಾಲ್ಕುಲೇಟೆಡ್ ಸ್ಟೇಟ್ಮೆಂಟ್. ಒಂದು ಎರಡು ವಿಚಾರವನ್ನ ಯತೀಂದ್ರ ಅವರು ಹೇಳಿದ್ದಾರೆ. ಒಂದು, ಸಿದ್ದರಾಮಯ್ಯನವರ ಅವರು ನಿರ್ಗಮನ, ರಾಜಕೀಯ ನಿರ್ಗಮನ. ಎರಡನೇದು, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅಂತ ಒಂದು ಕಾರ್ಯಕ್ರಮದಲ್ಲಿ ಬಹಿರಂಗವಾಗಿ ಈ ಸ್ಟೇಟ್ಮೆಂಟ್ ಅನ್ನ ಅವರು ಕೊಟ್ಟಿದ್ದಾರೆ. ಕೊಡೋದಕ್ಕಿಂತ ಮೊದಲು ಯೋಚನೆ ಮಾಡಬೇಕಿತ್ತು, ಅವರು ಶಾಸಕರು ಅಲ್ಲ, ವಿಧಾನ ಪರಿಷತ್ತಿನ ಸದಸ್ಯರು, ಆಯ್ತಾ? ಇಲ್ಲಿ ಎರಡು ಸಿಗ್ನಲ್ ಅನ್ನ ಕೊಡ್ತಿದ್ದಾರೆ. ಒಂದು, ಈಗ ರಾಜಕೀಯ ನಿರ್ಗಮನ ಅಂತಂದ್ರೆ ಯಾವಾಗ? ಈ ಅಧಿಕಾರಾವಧಿ ನವೆಂಬರ್ ಕ್ರಾಂತಿನಲ್ಲಿ ರಾಜಕೀಯ ನಿರ್ಗಮನನೋ ಅಥವಾ ಫುಲ್ ಟೈಮ್ ಅಲ್ಲ ಇದ್ದು ಬಿಟ್ಟು ರಾಜಕೀಯ ನಿರ್ಗಮನನೋ ಅಂತ ನಂಬರ್ 1 ಆ ಪ್ರಶ್ನೆ ಉದ್ಭವ ಆಗುತ್ತೆ. ಅದನ್ನ ಕ್ಲಾರಿಫಿಕೇಶನ್ ಮಾಡ್ಬೇಕಾಗಿತ್ತು ಹೈಕಮಾಂಡ್. ಯಾಕೆ ಅಂದ್ರೆ ಮಾತಾಡ್ತಿರೋರು ಬರೀ MLA ಅಲ್ಲ, ಇಕ್ಬಾಲ್ ಹುಸೇನ್ ಅಲ್ಲ, ಅಥವಾ ಇನ್ನೊಬ್ಬ ಯಾರು ಶಿವಗಂಗಾ ಬಸವರಾಜ್ ಅಲ್ಲ, ಅಥವಾ ಇನ್ನೊಬ್ಬ ಅಲ್ಲ, ಮಾತಾಡ್ತಿರೋರು ಮುಖ್ಯಮಂತ್ರಿಗಳ ಪುತ್ರ, ಮುಖ್ಯಮಂತ್ರಿಗಳ ಪುತ್ರ. ಎರಡನೇದು, ಒಂದು satish jarkiholi ಅವರ ನೇತೃತ್ವದಲ್ಲಿ ನಾವು ಮುಂದುವರಿತೀವಿ ಅಂದ್ರೆ ನೆಕ್ಸ್ಟ್ ಲೀಡರ್ಶಿಪ್ ಯಾರು ಅಂತ ಅವರು ಓಪನ್ ಆಗಿ ಹೇಳ್ತಿದ್ದಾರೆ. ಇದು ಅಗತ್ಯ ಇತ್ತ ಅನ್ನೋದು ಈ ಸಂದರ್ಭದಲ್ಲಿ ಇಂಥದ್ದೊಂದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮುಖ್ಯಮಂತ್ರಿ ಅವರ ಪುತ್ರನಿಂದ ಅಗತ್ಯ ಇತ್ತ? ಈ ಸ್ಟೇಟ್ಮೆಂಟ್ ಕೋಲಾಹಲಕ್ಕೆ ಕಾರಣ ಆಗುತ್ತೆ ಅಂತ ಗೊತ್ತು. ಯಾಕಾಗಿ ಈ ಸ್ಟೇಟ್ಮೆಂಟ್? ಅವ್ರು ಏನ್ ಹೇಳ್ತಿದ್ದಾರೆ, ಜಾರಕಿಹೊಳಿ ಅವರು 2028ಕ್ಕೆ ನಾನು CM ರೇಸಲ್ಲಿ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅದ್ರ ಅರ್ಥ ಏನು? 2028 ಬಂದ್ರೂನು ನಿಮಗೆ ಮುಖ್ಯಮಂತ್ರಿ ಪಟ್ಟ ನಾವು ಕೊಡೋದಿಲ್ಲ ಅನ್ನೋ ಸಂದೇಶವನ್ನ ಶಿವಕುಮಾರಿಗೆ ಈ ಸ್ಟೇಟ್ಮೆಂಟ್ ರವಾನೆ ಮಾಡುತ್ತೆ.
ಕರೆಕ್ಟ್.
ಈಗಷ್ಟೇ ಅಲ್ಲ, ಈಗ ಅಧಿಕಾರ ಹಸ್ತಾಂತರ ಅಲ್ಲ, 2028 ಜನರಲ್ ಎಲೆಕ್ಷನ್ ನಲ್ಲಿ ನಿಂತ್ರು ಜನರಲ್ ಎಲೆಕ್ಷನ್ ನಂತರವೂ ಕೂಡ ಅಧಿಕಾರ ನಿಮಗೆ ಬಿಟ್ಕೊಡಲ್ಲ ಅನ್ನೋ ಸಂದೇಶನ ಅವರು ಸಾರ್ವಜನಿಕ ಸಭೆಯ ಮೂಲಕ ಮುಖ್ಯಮಂತ್ರಿ.
ಈಗ ಇಲ್ಲಿ ಯದುಕುಮಾರ್ ಅವರು ಒಂದು ಪ್ರಶ್ನೆ ಕೇಳ್ತಾ ಇದ್ರು ಸರ್, ಅದೇ ಪ್ರಶ್ನೆ ನಾನು ಸ್ವಲ್ಪ ಮುಂದುವರಿಸ್ತೀನಿ. ಆ ಪ್ರಶ್ನೆನ ಏನಂತ ಹೇಳಿದ ಆ ಪ್ರಶ್ನೆ, ಈಗ KPCC ಅಧ್ಯಕ್ಷರು dk shivakumar ಅವರಿದ್ದಾರೆ. ಹಿಂದೆ ಇದೇ ರಾಜಣ್ಣ, ಈ ಕಡೆ ಪರಮೇಶ್ವರ್ ಅವರು, ಒಂದಷ್ಟು ನಾಯಕರು ಮೀಟಿಂಗ್ಗಳೆಲ್ಲ ಮಾಡ್ತಿದ್ದಾಗ ನೋಟಿಸು, ಅದು ಇಕ್ಬಾಲ್ ಹುಸೇನ್ಗೂ ಆ ನೋಟಿಸ್ ಹೋಗಿದೆ, ರಾಮನಗರದ MLAಗೂ ಆ ನೋಟಿಸ್ ಹೋಯ್ತು. ಯಾಕೆ ಈ ಥರ ಮಾತಾಡ್ತೀರಿ ನೀವು ಮುಖ್ಯಮಂತ್ರಿ ಹುದ್ದೆ ಬಗ್ಗೆ, ಎಲ್ಲ ಬಾಯಿ ಮುಚ್ಕೊಂಡಿರಬೇಕು ಅಂತ ಹೇಳಾಯಿತು. ಹೇಳಾದ್ಮೇಲೆ ಈಗ yathindra siddaramaiah ಈ ಥರ ಸ್ಟೇಟ್ಮೆಂಟ್ ಕೊಟ್ಟಾಗ KPCC ಅಧ್ಯಕ್ಷರು ಅವರಿಗೆ ನೋಟಿಸನ್ನು ಜಾರಿ ಮಾಡಬೇಕಾ, ಇಲ್ಲ ಸ್ಟ್ರೈಟ್ ಅವೇ AICC ಅಧ್ಯಕ್ಷರೇ ಕೊಡಬೇಕಾ ನೋಟಿಸ್ ಅವರಿಗೆ ಅಂತ?
ಚೆನ್ನಾಗಿದೆ ಪ್ರಶ್ನೆ, ಚೆನ್ನಾಗಿದೆ ಇದು. ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಕೊಟ್ರು, ಓಕೆ ಆಯ್ತಾ? ನೋಟಿಸ್ ರಿಸೀವ್ ಮಾಡಿದಂತ ಇಕ್ಬಾಲ್ ಹುಸೇನೆ ಈಗ ಯತೀಂದ್ರ ಕಾಮೆಂಟ್ ಮಾಡಿದ್ದಾರೆ. ಈಗ
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ,
ಒಂದ್ ರೀತಿನಲ್ಲಿ ಎರಡು ಸ್ಟೇಟ್ಮೆಂಟ್, ದೊಡ್ಡ ಮಂತಂದವರು ದೊಡ್ಡ ಸ್ಥಾನದಲ್ಲಿ ಇದ್ದೀರಾ, ನೀವು ಈ ತರ ಸ್ಟೇಟ್ಮೆಂಟ್ ಅನ್ನ ಮಾಡಬಾರ್ದು, ಗೌರವಯುತವಾಗಿ ಹೇಳಿಕೆಯನ್ನ ಕೊಡ್ಬೇಕು, ನಿಮ್ಮ ಮಾತಲ್ಲಿ ಶಕ್ತಿ ಇಲ್ಲ, ಯಾವುದೇ ಗೊಂದಲ ಸೃಷ್ಟಿ ಮಾಡೋದು ಬೇಡ ಅಂತ yathindra siddaramaiah ಅವರಿಗೆ ಹೇಳಿದ್ದಾರೆ. ಇದು ಬೇಕಿತ್ತ ಕಾಂಗ್ರೆಸ್ ಅಲ್ಲಿ ಈ ಸಂದರ್ಭದಲ್ಲಿ?
ಸರ್, ಇನ್ನೊಂದು ಪ್ರಶ್ನೆ ಇದೆ ಸಮೀಲ ಸರ್. ಇನ್ನೊಂದು ಪಾಯಿಂಟ್ ಏನು ಗೊತ್ತಾ ಸರ್, ಇಲ್ಲಿ ಇನ್ನೊಂದು ಪಾಯಿಂಟ್ ಏನು ಅಂದ್ರೆ, ಕಾಂಗ್ರೆಸ್ನಲ್ಲಿ ತನ್ನ ಹಿಂದಿರುವ ಶಾಸಕರ ಬಲದ ಆಧಾರದ ಮೇರೆಗೆ ಮುಖ್ಯಮಂತ್ರಿ ಇವರೇ ಅನ್ನೋ ಒಂದು ನಿರ್ಧಾರ ಆಗ್ತಿದ್ಯಾ, ಅಥವಾ dk shivakumar ಅವರು ನೀವು ತನುಮನ ಧನ ಅರ್ಪಿಸ್ಬಿಟ್ಟಿದ್ದೀರಾ, ಪಕ್ಷ ಅಧಿಕಾರದಲ್ಲಿ ಇಲ್ಲದೆ ಇದ್ದಾಗ ಜೈಲಿಗೆ ಹೋಗ್ಬಿಟ್ಟಿದ್ದೀರಾ, ಯಾವ ಶಾಸಕರು ಏನಾದರೂ ಹೇಳ್ಕೊಳ್ಳಿ, ನಾವು ನಿಮ್ಮನ್ನು ಸಿಎಂ ಮಾಡ್ತೀವಿ ಅಂತ ಏನಾದರೂ ಮಾತಿದ್ರೆ ಆ ಮಾತು ನಂಬ್ಕೊಂಡು dk shivakumar ಇಷ್ಟು ಮಾಡ್ತಿದ್ದಾರೆ. ಕಾರಣ ನಾಳೆ ದಿನ ಫ್ಲೋರ್ ಟೆಸ್ಟ್ ಆಗ್ಬಿಟ್ರೆ, ಪಕ್ಷದ ಒಳಗಡೆ ಹೇಳ್ತಾ ಇದ್ದೀನಿ ನಾನು, ಪಕ್ಷದ ಒಳಗಡೆ ಒಂದು ಫ್ಲೋರ್ ಟೆಸ್ಟ್ ಮಾಡ್ಕೊಂಡ್ಬಿಟ್ರೆ dk shivakumar ಅವ್ರ ಕಡೆ ಹಾರ್ಡ್ಲಿ 10 15 ವ್ಯಕ್ತಪಡಿಸುವವರು ನಾನು ಹೇಳ್ತಿರೋದು, ಎದುರುಗಡೆ ಬಂದು ಕೈ ಎತ್ತು ಅಂತವ್ರು ನಾನಿದ್ದೀನಿ ಅಂತ ಹೇಳಿ, ಆಚೆಗೆ ಆ ಕಡೆ 20 ಸಿಗಬಹುದು, ನೀವು ಗುಪ್ತ ಮತದಾನ ಮಾಡಿದ್ರೆ ಸಿಗಬಹುದೇ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಇದನ್ನ ನಂಬ್ಕೊಂಡು dk shivakumar ಅವರು ಸಿಎಂ ಹುದ್ದೆ ಕನಸು ಕಾಣ್ಬೇಕಾ ಹಗಲು ರಾತ್ರಿ ಅಂತ?
ಇಲ್ಲ, ನನ್ನ ಸೋರ್ಸಸ್ ಪ್ರಕಾರ ಇದು ಹೊರಗಿನ ಲೆಕ್ಕಾಚಾರ. ನನ್ನ ಸೋರ್ಸಸ್ ಪ್ರಕಾರ ಹೈಕಮಾಂಡ್ ಮಟ್ಟದಲ್ಲಿ ball is in the court of Sonia Gandhi.
Okay.
ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಅಂತಿಮ ತೀರ್ಮಾನವನ್ನ ಕೈಗೊಳ್ಳುವ ಅಧಿಕಾರವನ್ನ ಪಕ್ಷದ ವರಿಷ್ಠರು, ಇನ್ಕ್ಲೂಡಿಂಗ್ AICC ಅಧ್ಯಕ್ಷರು ಸೋನಿಯಾ ಗಾಂಧಿ ಅವರಿಗೆ ಅವರು ಕೊಟ್ಟಿದ್ದಾರೆ. ಅದು ಇಲ್ಲಿವರೆಗೆ ಚರ್ಚೆ ಆಗಿಲ್ಲ. ಬಿಹಾರ್ ಚುನಾವಣೆಯ ನಂತರ ಚರ್ಚೆ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸೋನಿಯಾ ಗಾಂಧಿ ಅವರಿಗೆ ಏನ್ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತಂದ್ರೆ, ಅಧಿಕಾರ ಹಸ್ತಾಂತರ ಮಾಡ್ಬೇಕಾ ಅಂತ ಸಂದರ್ಭದಲ್ಲಿ ಬೇಸರಗೊಳ್ಳುವ ನಾಯಕನನ್ನ ಕರೆಸಿ ಸಮಾಧಾನ ಮಾಡಿ ಪಕ್ಷದಲ್ಲೇ ಉಳಿಸ್ಕೊಳ್ಳುವ ಜವಾಬ್ದಾರಿ ಸೋನಿಯಾ ಗಾಂಧಿ ಅವರದು. ಇಲ್ಲ, ಕೆಲವರಿಗೆ ಅಧಿಕಾರವನ್ನ ನಿರಾಕರಿಸಲಾಗುತ್ತಾ ಅಂತ ಸಂದರ್ಭದಲ್ಲಿ ಅಧಿಕಾರ ವಂಚಿತ ನಾಯಕನಿಗೆ ಕರೆಸಿ ಸಮಾಧಾನ ಮಾಡಿ ನನ್ನ ತೀರ್ಮಾನ ಇದು, ನೀನ್ ನಮ್ ಜೊತೆಗಿರು ಅಂತ ಮನವೊಲಿಸಿ ಜೊತೆಗೆ ಇಟ್ಕೊಳ್ಳುವಂತಹ ತೀರ್ಮಾನ ಸೋನಿಯಾ ಗಾಂಧಿ ಅವರು. ಇದಿಷ್ಟು ನನಗೆ ಗೊತ್ತು. ಉಳಿದಂತೆ ತನು ಮನ ಧನ, ಈಗ ಒಂದ್ ವಿಚಾರ ಹೇಳ್ತೀನಿ, dk shivakumar ಅವರು ಈಗ ತನು ಮನ ಧನ ಅನ್ನೋದೊಂದು ಬಿಟ್ರೆ ಅವರು ಅದನ್ನ ಬೇರೆ ಕಂಟೆಕ್ಸ್ಟ್ ಅಲ್ಲಿ ಚರ್ಚೆ ಮಾಡೋಣ. ಒಂದು, ಪಕ್ಷಕ್ಕೆ ಅವರ ಲಾಯಲ್ಟಿ ಇಲ್ಲಿವರೆಗೆ ನಿರ್ವಿವಾದ. ಶಿಸ್ತಿನ ಸಿಪಾಯಿ ಅಂತ ನಾವು ಅವ್ರನ್ನ, ಅವರ ಪಕ್ಷ ಅವ್ರನ್ನ ಕನ್ಸಿಡರ್ ಮಾಡುತ್ತೆ. ಇಂಥ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿ ಹುದ್ದೆಗೆ ನಾನು ಕೂಡ ಇದೇನೆ ಅಂತ ಅವ್ರು ಕ್ಲೈಮ್ ಮಾಡ್ಕೊಂಡಾಗ ಅದರಲ್ಲಿ ಏನ್ ತಪ್ಪಿರುತ್ತೆ? ತಪ್ಪೇನು ಇರಲ್ಲ. ಎರಡನೇದು, ಕಾಂಗ್ರೆಸ್ ಅಲ್ಲಿ ನೀವು ಹೇಳ್ತಿದ್ರಿ, ಕಾಂಗ್ರೆಸ್ ಅಲ್ಲಿ ವೀರಪ್ಪ ಮೊಯ್ಲಿ ಅವ್ರನ್ನ ಚೀಫ್ ಮಿನಿಸ್ಟರ್ ಮಾಡಿದಾಗ ಅವ್ರಿಗೆ ಬೆಂಬಲ ಇತ್ತ? ಇಲ್ಲ ಇಲ್ಲ. ಧರ್ಮ್ ಸಿಂಗ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿದಾಗ ಶಾಸಕರ ಬೆಂಬಲ ಇತ್ತ? ಇಲ್ಲ. ನಾವೇ ರಿಪೋರ್ಟ್ ಮಾಡಿದೀವಿ, ಏಕೆ ಆಂಟೋನಿ ಸೆಂಟ್ರಲ್ ಅಬ್ಸರ್ವರ್ ಆಗಿ ಬಂದಿದ್ರು, ನವಲ್ ಕಿಶೋರ್ ಶರ್ಮಾ ಸೆಂಟ್ರಲ್ ಅಬ್ಸರ್ವರ್ ಆಗಿ ಬಂದಿದ್ರು, home minister SB Chavan black commandos ಇಟ್ಕೊಂಡು ಅಬ್ಸರ್ವರ್ ಆಗಿ ಬಂದಿದ್ರು ಕುಮಾರಕೃಪದಲ್ಲಿ. ಇದೇ ಬಂಗಾರಪ್ಪನವರು 100 ಚಿಲ್ಲರೆ MLAs ಇಟ್ಕೊಂಡು ಮೆರವಣಿಗೆ ಮಾಡಿದ್ರು. ಪಕ್ಕದಲ್ಲಿ ಕಾವೇರಿಯಿಂದ ಕುಮಾರಕೃಪಾ ನಡ್ಕೊಂಡ್ ಬಂದ್ರು. ಆ ಕ್ಷಣದಲ್ಲೂ ಕೂಡ 100ಕ್ಕೂ ಹೆಚ್ಚು MLAs Bangarappa ಅವ್ರ ಜೊತೆಗಿದ್ರು. ಆದ್ರೂ ಮರುಗಳಿಗೆನಲ್ಲಿ ಅವ್ರಿಗೆ ಶಾಸಕರ ಬೆಂಬಲ ಇಲ್ಲ ಅಂತ ತೆಗೆದು ಇದಕ್ಕೆ ನಂತೀನ.
ರಾಜಕಾರಣದಲ್ಲಿ ಒಬ್ಬ ಮನುಷ್ಯ ಬೇಕು ಅಂದಾಗ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ತನ್ನದೇ ಆದ ದಾರಿಗಳನ್ನು ಹುಡ್ಕೊಳ್ಳುತ್ತೆ. ಒಬ್ಬ ಮನುಷ್ಯನಿಗೆ ಮಾಡಬಾರ್ದು ಅಂತ ತಿಳ್ಕೊಂಡಾಗ ಆ ಮಾಡ್ದಲೇ ಇರೋದಕ್ಕೆ ಏನೆಲ್ಲ ಬೇಸ್ ಇದೆಯೋ, ಈಗ 1 to 1 reaction, confidential reaction ಇರುತ್ತೆ ಅಂತ 1 to 1 ಅಲ್ಲಿ ಏನ್ ಹೇಳಿರ್ತಾರೆ ಅಂತ ಯಾರಿಗಾರ ಗೊತ್ತಿರುತ್ತಾ?
Correct correct.
ತಿರ್ಚಿಬಿಟ್ರೆ ಏನ್ ಮಾಡ್ತೀರಾ?
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.